ಎಲ್ಲರನ್ನೂ ಖುಷಿ ಪಡಿಸೋದು ಹೇಗೆ, ಎಲ್ಲರೂ ನಮ್ಮ ಬಗ್ಗೆ ಸಂತೋಷ ಪಡುವಂತೆ ಮಾಡೋದು ಹೇಗೆ ಅಂತ ಅಂದರೆ, ಇಲ್ಲೊಬ್ಬ ಕವಿ ಹೇಳ್ತಾನೆ, ಅದಕ್ಕಿರೋದು ಒಂದೇ ದಾರಿ: ಚೆನ್ನಾಗಿ ಮಾತನಾಡು, ಇಷ್ಟವಾಗುವಂತೆ ಮಾತನಾಡು, ಪ್ರಿಯವಾದದ್ದನ್ನು ಮಾತನಾಡು, ಎಲ್ಲರೂ ಇಷ್ಟಪಡ್ತಾರೆ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ. ಪ್ರಿಯವಾಗಿ ಮಾತನಾಡಿದರೆ ಯಾರಿಗಿಷ್ಟ ಆಗೋಲ್ಲ, ಯಾರು ಸಂತಸ ಪಡೋಲ್ಲ, ಯಾರು ನಮ್ಮನ್ನು ಇಷ್ಟಪಡೋಲ್ಲ. ಹಾಗಿರುವಾಗ ಎಲ್ಲರೂ ಇಷ್ಟಪಡ್ತಾರೆ ಅಂತಾಗಿರುವಾಗ ತಸ್ಮಾತ್ ತದೇವ ವಕ್ತವ್ಯಂ ವಚನೇಕಾ ದರಿದ್ರತ. ಹಾಗಿರುವಾಗ ಹಾಗೆ ಮಾತಾಡು, ಮಾತಿಗೆಲ್ಲಿಯ ಬಡತನ ಅಂತ ಕೇಳ್ತಾನವನು. ಮಾತು ಹಣ ಕೊಟ್ಟು ಖರೀದಿಸಬೇಕಾಗಿಲ್ಲ, ಶ್ರಮ ಹಾಕಬೇಕಾಗಿಲ್ಲ, ಸಹಜವಾಗಿದೆ ಅಲ್ವ, ನಮ್ಮಲ್ಲಿ ಬೇಕಾದಷ್ಟಿದೆ, ಇಷ್ಟೇ ಮಾತು ನಮ್ಮೊಳಗೆ ಅಂತೇನೂ ಇಲ್ಲ. ಹಾಗಾಗಿ ಎಲ್ಲರಿಗೂ ಪ್ರಿಯವಾಗುವಂತೆ ಸಮೃದ್ಧವಾದ ಮಾತನ್ನಾಡ್ತಾ ಹೋಗು, ಜಗತ್ತು ನಿನ್ನನ್ನು ಇಷ್ಟಪಡತ್ತೆ ಅನ್ನೋದವನ ಅನುಭವ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.